ಅಭಿವೃದ್ಧಿಯೇ ಕ್ರಾಂತಿ ಆಗಬೇಕಿತ್ತು ಅರ್ಸಿ ಕರಲಿ ಜಲಕ್ರಾಂತಿ ಆಗಬೇಕಿತ್ತು ಅರ್ಸಿಕೆರಲ್ಲಿ ಶಿಕ್ಷಣ ಕ್ರಾಂತಿ ಆಗಬೇಕಿತ್ತು ಪುಣ್ಯಾತ್ಮ ಬಾಂಬ್ ಹಾಕಿಸ್ತೀನಿ ರಕ್ತ ಕ್ರಾಂತಿ ಮಾಡ್ತೀನಿ ಅಂತ ಹೇಳಿ ಮಾತಾಡ್ಕೊಂಡು ಅಡ್ಡಾಡ್ತಿದ್ರು ನಿನ್ನೆ ಅವರೊಂದು ಉತ್ತರವನ್ನು ಕೊಟ್ಟಿದ್ದಾರೆ ಏನು ಉತ್ತರ ಅಂತಂದ್ರೆ ಅರಸೀಕೆರೆ ಜನಕ್ಕೆ ಬಹುಶಃ ಸ್ವಾತಂತ್ರ್ಯ ಬಂದಾರ ಹಬ್ಬ ಎಪ್ಪತ್ತೈದು ವರ್ಷ ಅದಕ್ಕೂ ಹಿಂದೆ ಇನ್ನು ಕೂಡ ಅರ್ಸಿಕೆರೆ ಇತ್ತು ಹರ್ಸಿಕೆರೆ ಈ ಪುಣ್ಯಾತ್ಮ ಬಂದ ಮೇಲೆ ಉಟ್ಕೊಂಡಂತ ಊರೇನಲ್ಲ ಹಂಗಂದ್ರೆ ಇವ್ರು ಹೇಳ್ತಾರೆ ಮಾತಾಡ್ತಾ ಹರ್ಸೀಕೆರೆ ಹಿಂದಿನ ಯಾವ ಶಾಸಕರು ಏನೂ ಮಾಡೇ ಇಲ್ಲ ಅಲ್ಲ ಸ್ವಾಮಿ ನೀವಿಗಿರೋ ಪಕ್ಷ ಕಾಂಗ್ರೆಸ್ ಪಕ್ಷ ಹಿಂದೆ ಇದ್ದ ಪಕ್ಷ ಜನತಾದಳ ದೇವೇಗೌಡರ ಆಶೀರ್ವಾದದಿಂದ ಮೂರು ಬಾರಿ ಗೆದ್ದಿದ್ರಿ ಆಮೇಲೆ ನಂಬಿಕೆ ದ್ರೋಹ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೋಗಿ ಅಲ್ಲಿಂದ ಆಯ್ಕೆಯಾಗಿ ಬಂದಿದ್ದೀರಾ ಚುನಾವಣೆ ಅಂದಮೇಲೆ ಸೋಲು ಗೆಲುವು ಇರುತ್ತೆ ನಾನು ಸ್ಪರ್ಧೆ ಮಾಡಿದ್ದೀನಿ ಎಂಬತ್ ಸಾವಿರ ಓಟ್ ತಗೊಂಡಿದ್ದೀನಿ ಲೋಕಸಭಾ ಚುನಾವಣೆಯಲ್ಲಿ ಎಂಬತ್ತೈದು ಸಾವಿರದವರೆಗೂ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ನೀವು ಹೇಳ್ತೀರಿ ನಾನು ಬಂದ ಮೇಲೆ ನೀರು ತಮ್ಮೆ ನಾನು ಬಂದು ನೀರು ಕೊಟ್ಟೆ ಜಲಕ್ರಾಂತಿ ಮಾಡ್ದಿಲ್ಲ ಅನ್ನೋ ಅಂತೀರಲ್ಲ ಆಮೇಲೆ ಗ್ರಾಮೀಣ ಭಾಷೆ ಅನ್ನೋ ನೆಪದಲ್ಲಿ ಸ್ವಂಟದ ಕೆಳಗಿನ ಭಾಷೆ ಮಾತಾಡ್ತೀವಿ ನೀವು ಗ್ರಾಮೀಣ ಭಾಷೆ ನೆಪದಲ್ಲಿ ನೀವು ನಾಲ್ಕನೇ ಬಾರಿ ಶಾಸಕರಾಗಿದ್ದೀರಿ ಸ್ವಾಮಿ ಸ್ವಲ್ಪ ಭಾಷೆ ಮೇಲೆ ಸ್ವಲ್ಪ ಸೌಜನ್ಯದ ಹಿಡ್ತಾ ಇರಲಿ ಹಂಗಂತೇಳಿ ಸೊಂಟದ ಕೆಳಗಿರೋ ಅವಯವಗಳನ್ನೆಲ್ಲ ಇಸಿಕೊಂಡು ಮಾತಾಡುವಂಥದ್ದು ನಿಮಗೆ ಶೋಭೆ ತರೋದಿಲ್ಲ ಅದು ಅರ್ಸಿಕೆರೆ ಜನತೆಗೆ ಮಾಡುವಂತ ಅಪಮಾನ ದಯಮಾಡಿ ಸರಿಯಾಗಿ ಮಾತಾಡಿ ನೀವು ನೀವು ಹೇಳ್ತೀರಿ ಹಿಂದೆ ಯಾರು ನೀರೇ ತಂದಿರಲಿಲ್ಲ ಯಾರು ಸ್ನಾನನೇ ಮಾಡಿರ್ಲ್ವ ಅಂದ್ರೆ ಅರ್ಸಿಕೆರೆಯಲ್ಲಿ ನೀವು ಬರೋವರ್ಗುನು ಯಾರು ನೀರೇ ಕುಡಿತೀರಲ್ವ ಇಲ್ಲಿ ಏನ್ ಮಾತಾಡ್ತೀರಿ ನೀವು ಮಾತಾಡೋದಕ್ಕೆ ಅರ್ಥ ಇದೆಯಾ ಸ್ವಾಮಿ ಈಚನೂರು ಕೆರೆಯಿಂದ ಅರ್ಸಿ ಕೆರೆಗೆ ಕುಡಿಯೋ ನೀರಿಗೋಸ್ಕರ ಪೈಪ್ ಹಾಕ್ಸಿ ತಗೊಂಬಂದಂತಹ ಪುಣ್ಯಾತ್ಮರು ಯಾರ್ಯಾರು ಅಂತಂದ್ರೆ ಡಿ ಪಿ ಗಂಗಾಧರತ್ನವರು ಪ್ರಭುಕುಮಾರ್ ಅವರು ಅವರು ಇವರೆಲ್ಲರೂ ಮಹನೀಯರ ಹೊತ್ತು ಈಚನೂರು ಕೆರೆಯಿಂದ ಅರಸಿ ಕೆರೆ ನಗರಕ್ಕೆ ಕುಡಿಯೋ ನೀರನ್ನ ತಂದ್ರು ಈಚನೂರು ಕೆರೆಗೆ ಏಮೋತಿ ನೀರು ಹರಿತು ಅಂತಂದ್ರೆ ಹರಿದಿತ್ತು ಅಂದಿದ್ರೆ ಅಲ್ಲಿಂದ ನಮ್ಮ ಕುಡಿಯೋ ನೀರು ನಮಗೂ ತೊಂದರೆ ಆಗ್ತಿಲ್ಲ ಈಗೂ ತೊಂದರೆ ಆಗ್ತಿರ್ಲಿಲ್ಲ ಅದನ್ನ ಯಾರವದಿಲ್ ಸ್ವಾಮಿ ಬಿಲ್ ಕಟ್ಟಕಾಗದೆ ಎಂಟು ಲಕ್ಷ ರೂಪಾಯಿ ಬಿಲ್ ಪೆಂಡಿಂಗ್ ಆಗಿ ನಿಂತಿದ್ದ ಯಾರ ಅವಧಿನಲ್ಲಿ ಇದೇ ನೀವು ಶಾಸಕರಾದ ಮೇಲೆ ನಿಮ್ಮ ಇವತ್ತಿನ ಬಲಗೈ ಬಂಟ ನಿಮ್ಮ ಚೇಲ ಸಮೀಲ ನಗರಸಭಾ ಅಧ್ಯಕ್ಷನಾಗಿದ್ದಾಗಲೇ ಅದು ಬಿಲ್ ಕಟ್ಟಕಾಗದೆ ಕುಡಿಯುವ ನೀರಿನ ಯೋಜನೆ ನಿಂತಿದ್ದು ನಿಮ್ಗೆ ಗೊತ್ತಿರಲಿ ಹಿಂದೆ ಅರಸೀಕೆರೆ ಬಾವಿಯಿಂದ ನೀರು ಸೇದ್ಕೊಂಡು ರಾಟೆ ತಿರುಗ್ಕೊಂಡು ನೀರನ್ನ ತೆಗೆದು ಶೇಖರಣೆ ಮಾಡಿ ಬಳಸಿದಂತ ಕಾಲ ಇತ್ತು ಅವತ್ತು ಇದೇ ನಮ್ಮ ಈಗಲೂ ಇದಾರೆ ನಮ್ಮ ಪರಮೇಶ್ವಣ್ಣವರು ಮಾಜಿ ಶಾಸಕರು ಗಂಗಾಧರಪ್ನವರು ಅವ್ರ ಕುಟುಂಬ ಈಗಲೂ ಇದೆ ಅವರು ಕೊಳೆಬಾವಿಗಳನ್ನ ಕೊರೆಸಿ ನೀರ್ನ ನಲ್ಲಿನಲ್ಲಿ ಬರುವಂತ ಮಾಡಿದ ನಿಜವಾದ ಬಗೀರತ್ರು ಈ ತಾಲೂಕಲ್ಲಿ ಸಿದ್ದಣ್ಣವರು ಇವರುಗಳು ನಿಮಗ್ ಗೊತ್ತಿರಲಿ ಸಾವಿರದ ಒಂಬೈನೂರ ಎಂಬತ್ ಮೂರು ತೊಂಬತ್ತನೇ ಇಸ್ವಿನಲ್ಲಿ ಇಲ್ಲಿ ಫ್ಲೋರೈಡ್ ಯುಕ್ತ ನೀರು ಹೆಚ್ಚಿಗೆ ಇದೆ ಅನ್ನೋ ಕಾರಣಕ್ಕೆ ಅವತ್ತಿನ ಶಾಸಕರುಗಳು ಶ್ರಮ ಪಡದೇ ಇದ್ದಿದ್ರೆ ಇವತ್ತಿಲ್ರಿ ಅರಸಿಕೆರೆಲ್ಲಿ ಜಲಕ್ರಾಂತಿ ಆಗ್ತಿತ್ತು ಆಮೇಲೆ ನಿಮ್ಮ ಮಾಹಿತಿ ಹೇಳ್ತೀನಿ ನೀವು ಶಾಸಕರಾಗಿ ನಾಲ್ಕನೇ ಅವಧಿ ಇದು ಯಾವ ಮೊದಲನೇ ಅವಧಿ ಎರಡ್ ಸಾವಿರದ ಎಂಟರಿಂದ ಹದಿಮೂರರಲ್ಲಿ ಈ ತಾಲೂಕಿಗೆ ಅವತ್ತಿನ ನಗರಾಭಿವೃದ್ಧಿ ಸಚಿವರಾದಂತಹ ಸುರೇಶ್ ಕುಮಾರ್ ಅವರು ನಗರಕ್ಕೆ ಇಪ್ಪತ್ನಾಲ್ಕು ಇಂಟು ಏಳು ಕುಡಿಯುವ ನೀರಿನ ಯೋಜನೆ ಯು ಜಿ ಡಿ ವ್ಯವಸ್ಥೆಯನ್ನು ತಂದುಕೊಟ್ಟಂತವ್ರು ಆ ಪುಣ್ಯಾತ್ಮರು ಅವತ್ತಿನ ಸರ್ಕಾರ ಯಾವ ಸರ್ಕಾರ ಬಿಜೆಪಿ ಸರ್ಕಾರ ಯಾರ ಕಾರಣ ಸನ್ಮಾನ್ಯ ನಮ್ಮ ನಾಯಕರ ಅಂತ ರೇವಣ್ಣ ಸಾಹೇಬರು ನಿಮಗೆ ಗೊತ್ತಿರಲಿ ಇದೆಲ್ಲ ಆದ ನಂತರ ಬಹುಗ್ರಾಮಗಳ ಕುಡಿಯುವ ನೀರಿನ ಯೋಜನೆ ತಂದು ತಂದುಕೊಟ್ಟಂತವ್ರು ಕೆ ಎಸ್ ಈಶ್ವರಪ್ಪನವರು ಅವರು ಐನೂರ ಮೂವತ್ತಾರು ಹಳ್ಳಿಗೆ ಕುಡಿಯುವ ನೀರು ಕೊಡಬೇಕು ಅಂತೇಳಿ ಬಹುಗ್ರಾಮಗಳ ನೀರಿನ ಯೋಜನೆ ತಂದು ಕೊಟ್ಟವರು ಅವತ್ತು ಯಾರ ಸರ್ಕಾರ ಇತ್ತು ಸ್ವಾಮಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಏನ್ ಮಾಡಿದಿರಿ ನೀವು ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆದ್ಮೇಲೆ ಮನೆ ಮನೆಗೆ ಗಂಗೆ ಅಂತೇಳಿ ಕುಡಿಯುವ ನೀರಿನ ಯೋಜನೆ ತಂದುಕೊಟ್ಟ ಮಹಾತ್ಮ ನಮ್ಮ ಪುಣ್ಯಾತ್ಮ ನಮ್ಮ ನರೇಂದ್ರ ಮೋದಿಜಿರವರು ನೀವೇನ್ ಮಾಡಿದೀರಾ ಕಮಿಷನ್ ಆಸೆಗೆ ಇವತ್ತು ಬಿಲ್ ಆಗ್ದಂಗೆ ಮಾಡಿದೀರಾ ಸತ್ಯ ತಾನೇ ಪತ್ರಿಕೆಗಳು ವರದಿ ಪುಂಕಾನು ಪುಂಕೋಗಿ ಬರ್ತಾ ಇದೆಯಲ್ಲ ಜನ ಓದ್ತಾ ಇದಾರಲ್ಲ ಯಾರ ಕಾರಣ ಮನೆ ಮನೆಗೆ ಗಂಗೆ ಯೋಜನೆ ಇವತ್ತು ಕೆಲವು ಮನೆಗಳಿಗೆ ನೀರು ತಲುಪಿಲ್ಲ ಭಾಗಶಃ ಅದು ವಿಫಲ ಆಗಿದೆ ಕಾರಣ ಯಾರು ನೀವು ಯಾಕೆ ಕಮಿಷನ್ ಆಸೆಗೆ ನೀವು ಜಲಕ್ರಾಂತಿ ಮಾಡಿದ ಭ್ರಾಂತಿಯಿಂದ ಆಚೆ ಬನ್ನಿ ನಿಮ್ಗೆ ಬರೀ ಭ್ರಾಂತಿ ನಿಮ್ಗೆ ಇರೋದ್ ಕಮಿಷನ್ ಕ್ರಾಂತಿ ನೀವು ಮಾಡಿ ನಿಮ್ ಸಾಧನೆ ಕ್ರಾಂತಿ ಒಂದು ಮಾಡಿದೀರಾ ಏನು ಅಂತಂದ್ರೆ ಕಮಿಷನ್ ಕ್ರಾಂತಿ ಅದು ಬಿಟ್ಟು ಯಾವುದೇ ಇನ್ನೊಂದು ಕ್ರಾಂತಿ ಮಾಡಿದ ಭ್ರಾಂತಿಯಿಂದ ದಯಮಾಡಿ ಹೊರಗೆ ಬನ್ನಿ ನೀವು ಸ್ವಾಮಿ ಹಿಂದಿನ ಶಾಸಕರು ಎ ಎಸ್ ಬಸವಣ್ಣ ಅವರು ಶಾಸಕರಾಗಿದ್ದಾಗ ಈ ತಾಲೂಕಿನಲ್ಲಿ ಶಿಕ್ಷಣ ಕ್ರಾಂತಿ ಆಯಿತು ಅವತ್ತಿನ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಣ್ಣ ಅವರು ನಮ್ಮ ನಾಯಕರಂತ ರೇವಣ್ಣ ಸಹೇಬರು ಉಸ್ತುವಾರಿ ಸಚಿವರು ಅವರಿದ್ದಾಗ ಡಿಗ್ರಿ ಕಾಲೇಜು ಐ ಟಿ ಐ ಕಾಲೇಜು ಹೈಸ್ಕೂಲ್ಗಳು ಮುರಾರ್ಜಿ ಶಾಲೆಗಳು ವಸ್ತಿ ಶಾಲೆಗಳು ಬಂದಂಥದ್ದು ಈ ತಾಲೂಕಿಗೆ ಅವಧಿನಲ್ಲಿ ನೀವು ಆಕಸ್ಮಿಕ ಶಾಸಕರು ನೀವು ಅದೃಷ್ಟ ಚೆನ್ನಾಗಿತ್ತು ಎದುರಾಳಿಗಳೇ ಇಲ್ಲದೆ ಇದು ನಾಲ್ಕನೇ ಬಾರಿ ನೀವು ಬಂದಿದ್ದೀರಾ ನೋಡೋಣ ಮುಂದೆ ಅಖಾಡ ಇದೆ ಜನ ತೀರ್ಮಾನ ಮಾಡ್ತಾರೆ ಸ್ವಾಮಿ ಇವತ್ತು ಈ ತಾಲೂಕ್ನಲ್ಲಿ ಕ್ಷೀರ ಕ್ರಾಂತಿ ಮಾಡಿದ್ಯಾರೀ ಕ್ಷೀರ ಕ್ರಾಂತಿ ಮಾಡಿದವರು ಎಚ್ ಡಿ ರೇವಣ್ಣ ಸಾಹೇಬ್ ದೇವೇಗೌಡರು ಗಿಜಿಎಣ್ಣ ಡೈರಿ ಕೊಟ್ಟವ್ರು ಯಾರೀ ಇವತ್ತು ಈ ಜಿಲ್ಲೆ ಡೈರಿ ವ್ಯವಸ್ಥೆಯನ್ನ ಅತ್ಯುನ್ನತ ಮಟ್ಟದಲ್ಲಿ ಹೋಗ್ತಿರೋರು ಯಾರ್ರಿ ನೀವು ಮಾಡಿದೀರಾ ಇವತ್ತು ಶಿಕ್ಷಣ ಕ್ರಾಂತಿ ಆಗಿದ್ದು ಎ ಎಸ್ ಬಸವರಾಜ್ ಅವ್ರ ಕಾಲದಲ್ಲಿ ಸಿದ್ದಣ್ಣನ ಕಾಲದಲ್ಲಿ ಪರಮೇಶಣ್ಣನ ಕಾಲದಲ್ಲಿ ಪ್ರಭುಕುಮಾರ್ ಅವ್ರ ಕಾಲದಲ್ಲಿ ಗಂಗಾಧರಪ್ಪನವ್ರ ಕಾಲದಲ್ಲಿ ನಿಮ್ ಕಾಲದಲ್ಲಿ ಏನಾಗಿದೆ ಒಂದು ಬಿಚ್ಚಿಡಿ ನೋಡ್ತೀನಿ ನೀವೇನೋ ಜೋರಾಗಿ ಮಾತಾಡ್ಬಿಟ್ರೆ ಎಲ್ಲ ಸುಳ್ಳು ಸತ್ಯ ಆಗುತ್ತೆ ಪದೇ ಪದೇ ಸುಳ್ಳು ಹೇಳೋದ್ರಿಂದನೇ ಜನನ ಬ್ರೈನ್ ವಾಶ್ ಮಾಡೋದು ನೀವು ಅನ್ಕೊಂಡಿದ್ರೆ ಇವತ್ತು ಜನ ಬುದ್ಧಿವಂತರಿದ್ದಾರೆ ಜನ ನಿಮ್ಮ ಸುಳ್ಳು ನಿಮ್ಮ ಕಪಟನ್ನ ನಂಬುವಂತ ಪರಿಸ್ಥಿತಿ ಇಲ್ಲ ಇವತ್ತು ಇವತ್ತು ಪವರ್ ಸಬ್ಸ್ಟೇಷನ್ಗಳು ಯಾರ ಕಾಲದಲ್ಲಿ ಆಯಿತು ಜಯ ಎಚ್ ಪಟೇಲ್ ಸಿಎಂ ಆಗಿದ್ದಾಗ ಬೆಳಗ ನಮ್ಮ ಬೆಳಗುಮ್ನದಲ್ಲಿ ಎಂ ಎಸ್ ಎಸ್ ಆಯ್ತು ಒಂದು ಸ್ಟೇಷನ್ ಆಯ್ತು ನಿಮಗೆ ಗೊತ್ತಿರಲಿ ಅವತ್ತಿನ ಕಾಲದಲ್ಲಿ ಬಜೆಟ್ ಗಾತ್ರ ಎಷ್ಟಿತ್ರಿ ಬಜೆಟ್ ಗಾತ್ರ ಎಷ್ಟಿತ್ತು ಸ್ವಾಮಿ ಒಂದು ಕೋಟಿ ಅಂದ್ರೆ ದೊಡ್ಡ ಸಾಧನೆ ಅವತ್ತು ಬಜೆಟ್ ಗಾತ್ರ ಎಷ್ಟಿತ್ತು ಮೂವತ್ ಮೂರು ಸಾವಿರ ಕೋಟಿ ಇಪ್ಪತ್ತಾರು ಸಾವಿರ ಕೋಟಿ ಇವತ್ತೆಷ್ಟಿದೆ ಎರಡು ಲಕ್ಷದ ಚಿಲ್ಲರೆ ಕೋಟಿ ದಾಟಿ ಎರಡು ಲಕ್ಷದ ಅರವತ್ನಾಲ್ಕ ಸಾವಿರ ಕೋಟಿ ಹತ್ತತ್ರ ಇವತ್ತು ಬಜೆಟ್ ಗಾತ್ರ ಇದೆ ರಾಜ್ಯದ ಇವತ್ತು ನೂರಾರು ಕೋಟಿ ಅನುದಾನ ಎಲ್ಲಾ ಕ್ಷೇತ್ರಗಳಿಗೂ ಸಿಗ್ತಾ ಇದೆ ಹಂಗೆ ಅರ್ಸಿಕರಿಗೂ ಸಿಕ್ಕಿದೆ ನೀವು ಆಕಸ್ಮಿಕ ಶಾಸಕರಾಗಿದ್ದೀರ ಅಷ್ಟೇ ನಿಮ್ಮ ಜಾಗದಲ್ಲಿ ಯಾರೇ ಶಾಸಕರಾಗಿದ್ರು ಇದೇ ರೀತಿ ಅನುದಾನ ಬರ್ತಾ ಇತ್ತು ನಿಮ್ಮ ಸಾಧನೆ ಏನು ಸ್ವಾಮಿ ಬೆಂಚ್ ಮಾರ್ಕ್ ಏನು ಶಿವಲಿಂಗೇಗೌಡರು ಇಂತ ತಂದ್ರು ಅನ್ನೋದೇನಾದ್ರು ಇದೆಯಾ ಅರ್ಸಿಕೆರೆ ತಾಲೂಕಿಗೆ ಏನೂ ಇಲ್ಲ ಏನ್ ತಂದ್ರಿ ನೀವು ಅಂತಂದ್ರೆ ಕಾಂಕ್ರೀಟಲ್ ಕಮಿಷನ್ ಹಿಂಗ್ ಹೊಡೆಯೋದು ಅಂತ ತೋರಿಸ್ಕೊಟ್ರಿ ಚೆಕ್ ಡ್ಯಾಮಲ್ ಕಮಿಷನ್ ಹಿಂಗ್ ಹೊಡೆಯೋದು ಅಂತ ತೋರಿಸ್ಕೊಟ್ರಿ ಎತ್ತಿನ ಒಳ ಯೋಜನೆ ಹೆಂಗ್ ಹಳ್ಳ ಇಡಿಸೋದು ಅಂತ ತೋರಿಸಿದೀರಾ ಎಷ್ಟು ಊರಿಗೆ ಹೋಗಿ ನೀವು ಬೆಳಗ್ಗೆ ನೀರು ಬರುತ್ತೆ ಅಂತ ಸುಳ್ಳು ಹೇಳಿ ಬಂದಿಲ್ರಿ ಕೆಂಕೆರೆನಲ್ಲಿ ನಾನೇನಾದ್ರೂ ಗೆದ್ದ ಹದಿನೈದು ದಿನ ನೀರು ತರದೇ ನನಗೆ ಕಳ್ಳ ಅಂತ ಕರಿನಿ ನೀವು ತಾನೆ ಅನಿಸ್ಕೊಂಡಿರ್ತಾನೆ ಕಳ್ಳ ಅಂತ ಕೆಂಕೆರೆಯಲ್ಲಿ ಸುಳ್ಳ ಜನನೇ ಉಗಿತಿಲ್ವೇನ್ರಿ ನಾನು ಹೇಳೋದೇನೈತ್ರಿ ಜನನೇ ಹೇಳ್ತಿಲ್ವ ನಿಮ್ಗೆ ನೀವು ಬಹಳ ಸೊಬಗ ಜಲಕ್ರಾಂತಿ ಮಾಡಿದ್ ನಾನೇ ಅಂತ ಸುಳ್ಳುಗೂ ಒಂದ್ ಸ್ವಲ್ಪ ಇತಿಮಿತಿ ಆ ಸುಳ್ಳು ನಾಚಕ ಮಾಡ್ಬೇಕು ನೀವು ಹೇಳೋ ಇದಕ್ಕೆ ಈ ನಾನು ನಿಮ್ಮ ಆಡಳಿತ ಈ ತಾಲೂಕಿನಲ್ಲಿ ಶಿಕ್ಷಣ ಕ್ರಾಂತಿ ಆಗಿದ್ದು ಹಿಂದಿನ ಶಾಸಕರುಗಳ ಕಾಲದಲ್ಲಿ ಈ ತಾಲೂಕಲ್ಲಿ ಜಲಕ್ರಾಂತಿ ಆಗಿದ್ದು ಹಿಂದಿನ ಶಾಸಕರುಗಳ ಕಾಲದಲ್ಲಿ ಕ್ಷೀರ ಕ್ರಾಂತಿ ಆಗಿದ್ದು ಹಿಂದಿನ ನಮ್ಮ ಉಸ್ತುವಾರಿ ಸಚಿವರು ಅಂತ ರೇವಣ್ಣ ಸಾಹೇಬ್ರ ಕಾಲದಲ್ಲಿ ನಿಮ್ದೇನ್ ಕೊಡುಗೆ ಇದೆ ಸ್ವಾಮಿ ಅರ್ಸಿಕೆರೆಗೆ ಏನು ಇಲ್ಲ ಆಯ್ತು ಇದೆಲ್ಲ ಬಿಡಿ ಹಿಂದಿನ ಶಾಸಕರುಗಳ ಆಸ್ತಿ ಎಷ್ಟಿದೆ ಅವರು ಇದೇ ಇದ್ದಾರೆ ಅವರ ಆಸ್ತಿ ಎಷ್ಟಿದೆ ನಿಮ್ಮ ಆಸ್ತಿ ಎಷ್ಟಿದೆ ನಿಮ್ಮ ಹಿನ್ನೆಲೆ ಏನು ನೀವೆಲ್ಲಿಂದ ಬಂದ್ರಿ ಇವತ್ತು ಎಷ್ಟು ಕೋಟಿ ಆಸ್ತಿ ನೀವು ಸಂಪಾದನೆ ಮಾಡಿದಿರಾ ಮೊನ್ನೆ ತಾನೇ ಹೆಸರಿನಲ್ಲಿ ಮಗಳೇಸ್ರಲ್ಲಿ ಇಪ್ಪತ್ತೆಕರೆ ಜಮೀನು ಖರೀದಿ ಮಾಡಿದೀರಾ ಸುಳ್ಳ ಕೊಡ್ಲ ದಾಖಲೆ ಫಾರ್ಮ್ ಹೌಸ್ ಇದೆಯಲ್ಲ ನಿಮ್ದು ಎಷ್ಟು ಕೋಟಿ ರೂಪಾಯಿ ಆಸ್ತಿ ಸ್ವಾಮಿ ಅದು ಏನ್ ಕೊಬ್ಬರಿಗೆ ಸುಲಸಿ ದುಡಿದ್ರಾ ಹೆಂಗ್ ಬಂತು ನಿಮ್ಗೆ ಆಸ್ತಿ ಬೆಂಗಳೂರಲ್ಲಿ ಹೆಂಗ್ ಮನೆಗಳು ಬಂದ್ವು ಎಲ್ಲಿಂದ ನೀವು ಇವತ್ತು ಗಂಡಸಿಯಿಂದ ಸೋತು ವಲಸೆ ಬಂದ್ರೆ ನೀವು ಮೊದಲನೇ ಚುನಾವಣೆ ಸೋತಿದ್ದೀರಾ ಸ್ವಾಮಿ ಮೊದಲನೇ ಚುನಾವಣೆ ನೀವು ಸೋತಿದ್ದೀರಾ ನಾನು ಮೊದಲನೇ ಚುನಾವಣೆ ಸೋತಿದ್ದೀನಿ ನನ್ನ ಜನ ಇದ್ದಾರೆ ನನ್ನ ಕಣ್ಣೀರು ಒರ್ಸಕ್ಕೆ ನನ್ನ ಜನ ಇದ್ದಾರೆ ನನ್ನ ನೋವು ಸಂಕೊಳಕ್ ನನ್ನ ನರಸಿಗರ ಜನತೆ ಇದ್ದಾರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ ಸುಳ್ಳು ಹೇಳಕ್ ಹೋಗ್ಬೇಡ್ರಿ ದಯಮಾಡಿ ಇವತ್ತು ಅರ್ಸಿಕೆ ತಾಲೂಕಿನ ಜನತೆಲಿ ನಾನು ಮನವಿ ಮಾಡ್ತೇನೆ ಒಂದು ಬಾರಿ ಪರಾಮರ್ಶೆ ಮಾಡಿ ಈ ಮಹಾಶಯ ಸುಳ್ಳಿನ ಸರಮಾರೆಗಳ ಮಹಾಶಯ ಎಲ್ಲಿಂದ ಬಂದ್ರು ಇವರು ತಾತ ಮುತ್ತಾತ್ತಿರ ಎಷ್ಟು ಆಸ್ತಿ ಮಾಡಿಟ್ಟಿದ್ರು ಇವತ್ ಯಾವ ಮಟ್ಟಕ್ಕಿದ್ದಾರೆ ಅವರು ನೀವೇ ಓಡಾಡ್ತಾ ಅರ್ಸಿಕರಲ್ಲಿ ನೋಡ್ತೀರಾ ಇವತ್ತು ನೂರಾರು ಕೋಟಿ ಆಸ್ತಿ ಎಲ್ಲಿಂದ ಬಂತು ದಯಮಾಡಿ ನೀವು ತಿಳ್ಕೊಂಡು ಇಂತ ವ್ಯಕ್ತಿಗಳ ಬಗ್ಗೆ ಯೋಚನೆ ಮಾಡಬೇಕು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ದಯಮಾಡಿ ತಾಲೂಕಿಗೆ ಏನಾದ್ರು ಜಲಕ್ರಾಂತಿ ಕ್ಷೀರಕ್ರಾಂತಿ ಶಿಕ್ಷಣ ಕ್ರಾಂತಿ ಅಭಿವೃದ್ಧಿ ಕ್ರಾಂತಿ ಆಗಿರೋದಕ್ಕೆ ಕಾರಣ ಹಿಂದಿನ ಶಾಸಕರುಗಳು ಪುಣ್ಯಾತ್ಮರುಗಳು ಅವ್ರ ಮಕ್ಕಳು ಮನೆಗೆ ಮಾಡ್ಕೊಂಡಿದ್ದಲ್ಪ ಸಮಾಜಕ್ಕೆ ಮಾಡಿದ್ದು ಸಹಸ್ರ ಇದೇ ಸಿದ್ದಣ್ಣವರು ನಿಮ್ಮ ಮೊದಲನೇ ಚುನಾವಣೆಯಲ್ಲಿ ಅರಸೀಕೆರೆ ಮೊದಲನೇ ಚುನಾವಣೆ ಸೋತ್ರಿ ಎರಡನೇ ಚುನಾವಣೆ ಗೆಲ್ತಿರಿ ಎರಡನೇ ಚುನಾವಣೆ ಗೆದ್ದಾಗ ಸಿದ್ದಣ್ಣವ್ರು ನಿಮ್ಗೆ ಏನಂತ ಹೇಳಿದ್ರು ಸ್ವಾಮಿ ಸೋತು ಬರುವಾಗ ಅರಸೀಕೆರೆ ತಾಲೂಕು ತುಂಬಾ ಸೂಕ್ಷ್ಮವಂತ ತಾಲೂಕು ಈ ತಾಲೂಕು ನಿನ ಕೈ ಕೊಡ್ತಾ ಇದ್ದೀನಿ ಅಭಿವೃದ್ಧಿ ಮಾಡೋದಕ್ಕೆ ಅಂತ ಹೇಳಲಿ ಸುಳ್ಳ ಹೇಳಿಲ್ವ ಇವತ್ ನಾನ್ ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೇನೆ ಹಂಗಾದ್ರೆ ನಿಮ್ಮ ಕಾಂಗ್ರೆಸ್ ಪಕ್ಷಲಿರ್ತಕ್ಕಂತ ಮಾಜಿ ಶಾಸಕರುಗಳು ಅವರ ಮಗ ಅವ್ರ ತಮ್ಮ ಅವ್ರ ಅಣ್ಣ ಅವ್ರ ಸಂಬಂಧಿಕರು ಅವರೆಲ್ಲ ಏನು ಕೆಲಸ ಮಾಡಿಲ್ವಾ ಹಂಗಾದ್ರೆ ದಯಮಾಡಿ ಕಾಂಗ್ರೆಸ್ ಪಕ್ಷ ಪಕ್ಷದ ನಾಯಕ ಮನವಿ ಮಾಡ್ತೇನೆ ಹಿಂದಿಂದನೂ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಂತವ್ರು ಇದ್ರಿಲ್ಲಿ ಅವ್ರೇನೋ ಮಾಡೇ ಇಲ್ಲ ಅಂತ ಈ ಪುಣ್ಯಾತ್ಮ ಹೇಳ್ತಾ ಇದ್ದೇನೆ ನೀವು ಉತ್ತರ ಕೊಡಿ ನಾ ಉತ್ತರ ಕೊಡೋದಲ್ಲ ಇದನ್ನ ನೀವು ಉತ್ತರ ಕೊಡಿ ದಯಮಾಡಿ ದಯಮಾಡಿ ಯೋಚನೆ ಮಾಡಿ